ಸ್ವಾಮಿ ಶರಣಯ್ಯಪ್ಪ, welcome to my vlog. ಇವತ್ತು ನಾವು ನಮ್ಮ ಫ್ರೆಂಡ್, ಇದು ಬಾಲ್ಯದ ಫ್ರೆಂಡ್ ಮನೋಜ ಅಂತೇಳಿ, ಹಾಗೆ ಅವ್ರದ್ದು ಎಂಗೇಜ್ಮೆಂಟ್, ಹಾಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಹಾಗೆ ಇವತ್ತು ಸ್ವಲ್ಪ ಎಂಜಾಯ್ಮೆಂಟ್ ಇರ್ಬೋದು, ಆದರೆ ಇವ್ರ ಹತ್ರ ಕೇಳಬೇಕಷ್ಟೇ, ನಾವೇನು ಮಾತಾಡೋಗಿಲ್ಲ ಇವತ್ತು.
ಮತ್ತೆ ನೋಡುವ ಹೋಗಿ ಹೇಗೆ ಎಲ್ಲ ಉಂಟು ಅಂತ.
ಹೇಗೆ ಉಂಟೆಲ್ಲ ನೋಡುವ, ನಿಮಗೆ ತೋರಿಸುವ ಇವತ್ತಿನ ಎಂಗೇಜ್ಮೆಂಟ್ ಯಾವ ರೀತಿ ಎಲ್ಲ ಇದೆ ಅಂತ. ಹಾಗೆ ಫ್ರೆಂಡ್ಸ್ ಎಲ್ಲ ಫ್ರೆಂಡ್ಸ್ ಎಲ್ಲ ಇವತ್ತು ಸೇರ್ತಾರೆ. ಹಾಗೆ ಒಬ್ಬೊಬ್ಬರೊಟ್ಟಿಗೆ ಮಾತಾಡಿಸುವ, ಏನೆಲ್ಲ ಅಭಿಪ್ರಾಯ ಉಂಟು ಅಂತ ಹೇಳ್ ತಿಳ್ಕೊಳ್ಳೋ. ಬನ್ನಿ ಹೋಗುವ, ನೋಡುವ. ನೋಡಿ ಸ್ವಾಮಿ, ಇಲ್ಲಿ ಮದ್ಮೆಯವರು ರೆಡಿ ಆಗಿದ್ದಾರೆ. ಮತ್ತೆ ಹೇಗೆ ಖುಷಿ ಉಂಟಾ? ಮುಖದಲ್ಲಿ ಮಂದಹಾಸ ನೋಡಿ, ಬಿಳಿ ಬಿಳಿ ಆಗಿದ್ದಾರೆ ಇವತ್ತು ಫುಲ್ ಎಂಗೇಜ್ಮೆಂಟ್. ಹಾಗೆ ಅವರ ಭಾವರಿದ್ದಾರೆ. ಹೇಗೆ ಭಾವ, ನಿಮ್ಮ ಭಾವ ಅಂದ್ರು ಮದ್ ಎಂಗೇಜ್ಮೆಂಟ್ ಆಗ್ತಾ ಉಂಟು, ಝೂಮ್ ಆಗಿದ್ದಾರೆ,
ಬಾವ ಬಿಡಿ ಫುಲ್ ಝೂಮ್ ಆಗಿದ್ದಾರೆ. ಓ ಮದುವೆ ಇವತ್ತೇ ಮದುವೆ ರೆಡಿ ಆಗಿದ್ದಾರೆ ಅವರು.
ರೆಡಿ ಆಗಿದ್ದಾರೆ ಫುಲ್. ಇವತ್ತು ಮದುವೆಗೆ ರೆಡಿ ಆಗಿದ್ದಾರೆ ಅಲ್ಲ, ಎಂಗೇಜ್ಮೆಂಟ್ ಆದ್ರೆ ಸಹ ಹ್ಮ್, ಅಲ್ಲ.
ರೆಡಿ ಆಗಿದ್ದಾರೆ. ಹಾ, ಮದುವೆ ಇದ್ದಂಗೆ ಒಂಥರ. ಹಾ.
ಹಾಗೆ ನೋಡಿ ಅವರ ತಂದೆಯವರಿದ್ದಾರೆ. ನಿಮಗೆ ನಿಮಗೆ ಖುಷಿಯಾ ಮದುವೆ ಆಗುದು ಅಲ್ಲ, ಎಂಗೇಜ್ಮೆಂಟ್, ಮಗನ ಎಂಗೇಜ್ಮೆಂಟ್ ಬಗ್ಗೆ ಹೇಗೆ?
ಮತ್ತೆ ಖುಷಿ ಇಲ್ಲ ಅದೇ.
ಖುಷಿ ಅಲ್ಲ, ಖುಷಿ ಆಗ್ಬೇಕಲ್ಲ.
ಅದೇ ಚಾನೆಲ್ ಬಿಡು.
ಹಾಗೆ ನೋಡಿ ನಮ್ಮ ಊರುಗೌಡರು ಇದ್ದಾರೆ.
ಹಾಂ
ಹೇಗೆ ಇವತ್ತು ನಮ್ಮ ಮನೋಜ್ನವರ ಎಂಗೇಜ್ಮೆಂಟ್?
ಹಾಂ ಅವರ ಬಗ್ಗೆ ಹೇಳಬೇಕಿದ್ದರೆ ಈ ಮನೆಯ ಮಗನಾಗಿ ಕೊನೆಯ ಮದುವೆ ಅಂತ ಕಾಣ್ತಾ ಉಂಟಲ್ಲ ಅಲ್ಲಿಗೆ ಅಲ್ಲ.
ಹ್ಮ್ ಹೌದು,
ಮತ್ತು ಮಗಳ ಅಕ್ಕಂದರನ್ನೆಲ್ಲ ಕೊಟ್ಟು ಈಗ ಹಾಂ ಅದಕ್ಕೆ ನಾನು ಇಷ್ಟರವರೆಗೆ ಈ ಮನೆಯಲ್ಲಿ ಎಲ್ಲ ಮಕ್ಕಳನ್ನು ಗೌಡರಾಗಿ ನಾನು ಇಷ್ಟರವರೆಗೆ ನೆರವೇರಿಸಿದ್ದೇನೆ.
ಈಗ ಕೊನೆಯ ಮದುವೆ
ಇನ್ನು ಇವನೊಂದು ಕೊನೆಯ ಮಗನ ಕಾರ್ಯಕ್ರಮಕ್ಕೆ ನಾವು ಎಂಗೇಜ್ಮೆಂಟಿಗೆ ಈಗ ಹೊರಡ್ತಾ ಇದ್ದೇವೆ.
ಎಂಗೇಜ್ಮೆಂಟ್ ಇವತ್ತು ತಯಾರಾಗ್ತಾ ಉಂಟು. ಹಾಗೆ ಇನ್ನೊಬ್ರು ಸ್ವ ಅವರು ಸ್ವಾಮಿ ಎಲ್ಲಿ ಹೋದ್ರು? ಅವ್ರ ಹತ್ರ ಅವ್ರ ಆಚೆ ಹೋದ್ರ? ನೋಡಿ ಇವರ, ನೀವೇ ಹೇಳಿ ಹೇಳ್ತೀರಾ ನಿಮ್ಮ ಮಾವನ ಎಂಗೇಜ್ಮೆಂಟ್ ಬಗ್ಗೆ?
I feel very proud of him.
Very ಪ್ರೌಡಾ? ನೋಡಿ ಅವರ ಭಾವ, ಇವರು ಸಣ್ಣ ಅಳಿ ಅಳಿ ಅಲ್ಲ, ಅಳಿ ಅಂದ್ರು. ಬೆಂಗಳೂರಲ್ಲಿ ಹೆಸರೆಂತ? ವಿ Poojith.
Poojith.
ನೋಡಿ ವಿ ಏನ್ ಬರೋದಿಲ್ಲ,
ವಿಹಾನ್ ಬರ್ತಾನೆ. ಅವರಲ್ಲಿ ಇದು ಅವರ ಕುಟುಂಬದಲ್ಲಿ ಭೂತ ಭೂತದ ಕಾರ್ಯಕ್ರಮ ಹಾಗೆ ಜಾಸ್ತಿ ಉಂಟು.
ಭೂತ ಅಂತ ಮತ್ತೆ ಬರೋದಾ? ಸರಿ, ಇನ್ನು ಹೋಗುವ, ಮಾತಾಡ್ಸು.
ಅವರು ಬರುವಾರೆ ಇನ್ನು ಅಲ್ಲಿ ಹೊರಗೆ ಬರ್ತಾರೆ ಅವರು.
ಹಾಲಿಗೆ ಬರ್ತಾರಾ? ನೋಡಿ ಗೈಸ್, ಈಗ ಕಾರ್ ಸ್ಟಾರ್ಟ್ ಆಗುದಿಲ್ಲ. ಈಗ ಮದುಮಗ ಸಹ ಗಾಡಿ ನೂಕೋ ಪರಿಸ್ಥಿತಿ ಬಂತು ನೋಡಿ. ಜರ್ಕ್ ಜರ್ಕ್ ತೆಗಿದೆ ಈಗ, ಜರ್ಕ್ ಹಾಕುವ.
ಒಮ್ಮೆಗೆ ಆಯ್ತಾ?
ಎಂತ ಅವಸ್ಥೆ ಅಂತೂ ಸ್ಟಾರ್ಟ್ ಆಯ್ತು.
ಹಾಕಿದೆ ಮಣ್ಣು ಬಿಡೋದು.
ಸ್ವಾಮಿ ಶರಣಯ್ಯಪ್ಪ.
ಓ, ಮೊನ್ನೆ ಹಾಕಿದೆ ಮಳೆಗೆ.
ನೋಡಿ ಸ್ವಾಮಿ, ನಮ್ಮ ಮದುಮಗ ಇಲ್ಲಿ ಈಗ ಫುಲ್ ವೈಟಿಂಗ್ ಅಲ್ಲಿ ಇದ್ದಾನೆ. ಆಲ್ ರೀಚ್ ಆಗ್ತಾ ಬಂತು ಈಗ, ಸುಳ್ಳೆ ರೀಚ್ ಆದ್ವಿ ನಾವು. ಹಾಗೆ ಸ್ವಲ್ಪ ಹೂವೆಲ್ಲ ಹಾಕ್ಬೇಕಿತ್ತು. ಹಾಗೆ ಹೇಗೆ ಎಷ್ಟೊತ್ತಿಗೆ ಅಂತೆ ಎಂಗೇಜ್ಮೆಂಟ್ ರಿಂಗ್ ಹಾಕುದು ಟೈಮ್?
ಹಿಂಗೆ ಹಾಕುದೊಂದು ಹನ್ನೆರಡು ಗಂಟೆ ಮೇಲೆ ಊರುಗೌಡ್ರು ಹೇಗೆ ಹೇಳ್ತಾರೆ ಹಾಗೆ.
ಹಾಗೆಯಾ? ಹೋಗುವ ಈಗ ಅಲ್ಲ
ಹಾ, ಫಸ್ಟಿಗೆ ವಿಡಿಯೋ ಶಾಸ್ತ್ರ ಆಗಲಿ ಉಂಟು, ಮತ್ತೆ ಇದೆಲ್ಲ ಆದ ಮೇಲೆ.
ಮತ್ತೆಯಾ?
ಮದುಮಗ ಎಂಗೇಜ್ಮೆಂಟ್ ಮದುಮಗ ಮದುಮಗ ಮದುಮಗಳು ಯಾಕಲೆ ಅಲ್ಲ ಇವತ್ತಿಂದ ಮದುಮಗ.
ಇವತ್ತಿಂದ ಮದುಮಗ.
ನೋಡಿ, ಈಗ ನಾವು ಮದುವೆ ಹಾಲ್ ರೀಚ್ ಆಗ್ತೀವಿ, ಹಾಗೆ ಹೋಗ್ತಿದ್ದೇವೆ. ಹಾಗೆ ನಮ್ಮ ಮನೋಜನವರ ಮುಖದಲ್ಲಿ ಮಂದಹಾಸ. ಹೇಗೆ ಮದುಮಗ ಊರಿಗೆ ಮುಂದೆ ಹೋಗ್ತಿದ್ದಾರೆ.
ಅರ್ಜೆಂಟ್.
ಮದುಮಗ ಬಂದ ನೋಡಿ, ಫುಲ್ ಖುಷಿಯಲ್ಲಿದ್ದಾರೆ.
ಅಲ್ಲ ಸ್ವಾಮಿ, ನಿಮ್ಮ ಕಾರ್ ಎಲ್ಲಿದೆ ಸ್ವಾಮಿ?
ಕಾರ್ ಅದು ಎಂತ ಮಾಡುದು, ಅದು ಓಡಿಸದೆ ಕೈ ಕೊಟ್ಟಿದೆ ಈಗ. ಸ್ವಾಮಿ.
ಎಲ್ಲಿ
ಏನು?
ಇದ್ದಾಳೆ, ಒಳಗಿದ್ದಾಳೆ.
ಓ, ನೀವು ಅಷ್ಟು ಬೇಗ ಚಿಕ್ಕಿ ಆದ್ರಾ? ನೋಡಿ, ಇವರೆಲ್ಲ ಅಭಿಯವರ ಮುಂದೆ ಸೆಟ್ ಆಗಿದ್ದಾರೆ. ಮತ್ತೆ ಇವರು ಇವರಿಗೆ ಅತ್ತಿಗೆ ಅಂತೆ, ಅತ್ತಿಗೆ ನಮಗೆ ಅತ್ತಿಗೆ. ನೋಡಿ, ಅಣ್ಣನ ಮುಖದಲ್ಲಿ ಮಂದಹಾಸ ನೋಡಿ, ಮಂದಹಾಸ.
ಒಳ್ಳೆ ಮಂದಾಸ ಮದುಮಗನ ಕಲೆ.
ಹೇಗೆ ಸ್ವಾಮಿ? ಸೂಪರ್. ಈಗ
ಅಲ್ಲಿ ಮನೆ
ನೋಡಿ ನೋಡಿ ಸ್ಮೈಲ್ ಬಂತು ಅಣ್ಣನ ಮುಖದಲ್ಲಿ ಸ್ಮೈಲ್. ನೋಡಿ, ಅಲ್ಲಿ ಅತ್ತಿಗೆಯವರು ಫುಲ್ ರೆಡಿ ಆದ್ರು. ಸ್ವಾಮಿ ರೆಡಿ ಆದ್ರು ಅತ್ತಿಗೆ ನಿಮ್ಮ ಕರೀರಿ.
ಹಾ, ಬನ್ನಿ ಬನ್ನಿ ಅತ್ತಿಗೆ.
ನೋಡಿ, ಅತ್ತಿಗೆಯವರ ಮುಖದಲ್ಲಿ ಮಂದಹಾಸ, ನಗು ಎಲ್ಲ ಉಂಟು. ನೋಡಿ ಇಲ್ಲಿ ಅಣ್ಣ ನೋಡುವಾಗ ನೋಡಿ, ಇವರು ಫುಲ್ ಕೆಂಪು ಕೆಂಪು ಆಗಿದ್ದಾರೆ ಟೊಮೆಟೊದಾಗೆ. ನೋಡಿ ನೋಡಿ ನೋಡಿ, ಈಗ ನಾವು ಈಗ ನಮ್ಮ ಹೊಸ ಜೋಡಿಗಳಿಗೆ ಕೊಡ್ಲಿಕ್ಕೆ ಎರಡು ಹೂಗುಚ್ಚ ರೆಡಿ ಮಾಡ್ತಿದ್ದೇವೆ, ಸ್ವಲ್ಪ ಗ್ರ್ಯಾಂಡ್ ಆಗಿರ್ಲಿ ಅಂತ. ನೋಡಿ ಗೈಸ್, ಈಗ ನಮ್ಮ ಗೈಸ್ ಬಂದ್ರು, ರೆಡಿಯಾ ಫುಲ್? ನೋಡಿ, ಎರಡು ಇದೆಲ್ಲ ತಗೊಂಡಾಯ್ತು ಈಗ ಹೂಗುಚ್ಚ ಎಲ್ಲ ಅವರಿಗೆ ಹೊಸ ಪೇರಿಗೆ ಕೊಡ್ಲಿಕ್ಕೆ. ಹಾ ಸ್ವಾಮಿ ನಮಸ್ತೆ, ಮತ್ತೆ ವಿಶೇಷ ಬಂದಷ್ಟೇ ಹೇಗೆ?
ನಮಸ್ತೆ ಸ್ವಾಮಿ, ಹೇಳ್ಬೇಕಲ್ಲ ಬಂದಷ್ಟು ಈಗ.
ನೋಡಿ ಗೈಸ್, ಈಗ ನಮ್ಮ ಪುತ್ತೂರಿಂದ ಬಂದಿದ್ದಾರೆ ನಮ್ಮ ಯೋಗಿತ್ ಅವರು, ಯೋಗಿ ಸ್ವಾಮಿ ಅವರು.
ಹೂಗುಚ್ಛ ತಕ್ಕಲಿಕ್ಕೆ ಲೇಟ್ ಆಗ್ತುಂಟು, ಅಲ್ಲಿ ಅದು ಕಟ್ಟಿ ಕೊಡೋದಲ್ಲ.
ಹಾಗೆ ಈಗ ನಮ್ಮ ಮುನ್ನ ಸ್ವಾಮಿ ಅವರ ಎಂಗೇಜ್ಮೆಂಟ್ ಅಲ್ಲ,
ಬರ್ತಾವಳ ಬರ್ತಾವಳ ಗಾಂಧಿನಗರ ಇಲ್ಲಿ.
ಹೌದು ಹೌದು
ಹಾಗೆ ಒಂದು ಎಂಜಾಯ್ಮೆಂಟ್ ಮಾಡೋದು ಬಂದಿದ್ದೇವೆ ಅಲ್ಲ ಸ್ವಾಮಿ?
ಹೌದು ಹೌದು. ಅದರ ನಮ್ಮ ಮಡಿಕೇರಿ ಅವರು ಸಹ ಬಂದಿದ್ದಾರೆ.
ಮಡಿಕೇರಿ ಸಹ ಇದ್ದಾರೆ ನೋಡಿ, ಇಲ್ಲಿ ಮಡಿಕೇರಿ ಅವರು ಸಹ ಇದ್ದಾರೆ.
ಮತ್ತೆ
ಹಾಗೆ ಇನ್ನೊಬ್ಬರಲ್ಲಿ ಎದುರು ನಮ್ಮ ವಿಜೇತ್ ಅವರು ಹೇಗೂ ಇದ್ದಾರೆ, ಬೆಳಿಗ್ಗೆಯಿಂದ ಇದ್ದಾರೆ. ಹಾಗೆ ಇನ್ನೊಂದು ತಮ್ಮಣ್ಣ ಸ್ವಾಮಿ ಡ್ರೈವಿಂಗ್ ಅಲ್ಲಿ ಇದ್ದಾರೆ.
ಬೆಳಿಗ್ಗೆಯಿಂದ ಸೇವೆ ಎಲ್ಲ ಮಾಡ್ತಾ ಇದ್ದಾರೆ.
ಹಾಗೆ ಇಲ್ಲೊಬ್ಬರು ಮುದ್ದೆ ಆಗಿದ್ದಾರೆ ನಮ್ಮ ಯತಿನ್ ಸ್ವಾಮಿ ಅವರು. ಹಾಗೆ ಹೋಗುವ ಅಲ್ಲಿ ಯಾವ ರೀತಿ ಎಲ್ಲ ನೋಡುವ, ವೇಟ್ ಮಾಡ್ತಿದ್ದಾರೆ. ಅಂದ್ರೆ ಡೆಕೋರೇಷನ್ ಎಲ್ಲ ನಾವೇ ಮಾಡ್ಬೇಕು. ಮತ್ತೆ ಬ್ಯೂಟಿ ಬ್ಯೂಟಿ ಪಾರ್ಲರ್ ಇಂದ ಯಾರು ಬರ್ಲಿಲ್ಲ ಅಂತ, ಹಾಗೆ ನಮ್ ನಮಗೆ ಆರ್ಡರ್ ಕೊಟ್ಟಿದ್ದಾರೆ. ಹಾಗೆ ಈಗ ಇನ್ನು ಹೋಗಿ ಮಾಡ್ಬೇಕಷ್ಟೇ, ಹೋಗುವ.
ಇನ್ನು ಹೋಗಿ ಮಾಡ್ಬೇಕಷ್ಟೇ.
ಸ್ವಾಮಿ ಅದೆಂತ ಕೈಯಲ್ಲಿ ಲಾಸ್ಟ್ ಎಲ್ಲ ರೆಡಿ ಮೇಲೆ ಹೋಗಿ ನೋಡ್ಬೇಕು.
ಅದು ಎಂತ ನೋಡ್ಬೇಕು ಈಗ, ಮೇಲೆ ಹೋಗಿ ನೋಡ್ಬೇಕು ಈಗ ಎಂತ ಮಾಡ್ತಾರೆ.
ಹಾ, ಇಲ್ಲಿ ನೋಡಿ, ಇನ್ನೊಬ್ರು ಬಂದ್ರು. ಮ- ಈಗ ಮ- ಮದುವೆ ಆಗಿ ಎಲ್ಲ ರೆಡಿ ಆದವರು ಬಂದ್ರು ಇಲ್ಲಿ, ಅಂಕಲ್ ಆದವರು. ಹಾಗೆ ಹೋಗುವಲ್ಲ ಸ್ವಾಮಿ ನಮಸ್ತೆ. ಸ್ವಾಮಿ ನಮಸ್ತೆ. ಹೋಗುವಲ್ಲ, ಹೋಗುವ.
ಹೋಗುವ.
ಈಗ ಮದುಮಗ ರೆಡಿ ಮಾಡ್ಬೇಕಲ್ಲ.
ಅದೆಲ್ಲಿಂಟು
ಈಗ ಮೇಕ್ ಮೇಕಪ್ ಕಿಟ್ ಕೊಡಿ, ಇದರಲ್ಲಿ ಉಂಟು. ಆ, ಉಂಟಾ? ಮೇಕಪ್ ಎಲ್ಲ ಮಾಡ್ಲಿಕ್ಕೆ ಉಂಟಲ್ಲ.
ಮೇಕಪ್ ಬೊಬ್ಬೆಡಿತಿದ್ದಾರೆ ಸರ್.
ಹೋಗು ಹೋಗು ಹೋಗು, ಮೇಕಪ್ ಎಲ್ಲ ಮಾಡ್ಲಿಕ್ಕೆ ಉಂಟು ಮದುಮಗನಿಗೆ. ನೋಡಿ, ಬ್ಯೂಟಿ ಪಾರ್ಲರ್ ಬಂದ್ರು. ಇದೆಂತ ಬ್ರೋ ಮೇಕಪ್ ಈಗ? ನೋಡಿ ಇಲ್ಲಿ ಮದುಮಗನಿಗೆ ರೆಡಿ ಮಾಡ್ಲಿಕ್ಕೆ ಇದೆಂತ ಈ ಫೌಂಡೇಶನ್ ರೆಡಿ ತಂದಿದ್ದೀರಾ? ಹೋಗು ಹೋಗು, ಮೇಕಪ್ ಹೋಗು, ಬೇಗ ಲೇಟ್ ಆಯ್ತು. ಬಾ, ರೆಡಿ ಮಾಡಿ ಮೇಕಪ್. ಈತ ಬೇಗ ಅತ್ತಿಗೆ ಯಾರ ಸ್ವಾಮಿ? ಅತ್ತಿಗೆನಾ? ಅತ್ತಿಗೆ ಅದ ನೋಡಿ, ಅತ್ತಿಗೆ ರೆಡಿ ಆಗ್ತಿದ್ದಾರೆ ಫುಲ್. ಹಾಗೆ ಹೇಗೆ ಮದುಮಗ ಈಗ ಮೇಕಪ್ ಶುರು ಮಾಡಿ, ನೀವು ಶುರು ಮಾಡಿ ಬೇಗ.
ಮದುಮಗ ನಂಗೆ ಬೈದ್ದ ಈಗ ಲೇಟ್ ಆಯ್ತು ಅಂತ.
ಎಂತಕ್ಕೆ ಲೇಟ್ ಆಯ್ತು ಬೈದಲ್ಲ, ಆಗ್ಲಿಕ್ಕಿಲ್ಲ ಅಲ್ಲ, ಎಂತ ಮಾಡುದು?
ಇವರು ಇವರನ್ನು ಕರ್ಕೊಂಡ್ರೆ ಆಗ್ಲಿಲ್ಲ ಮಾರ್ರೆ. ಇವರು ನಾನಿಲ್ಲಿ ಬಾಕಿ ಅಂತ.
ಮದುಮಗ ಗಂಟೆ ಗಂಟೆ ಎಷ್ಟು ಹನ್ನೆರಡು ಕಾಲ ಆಯ್ತಾ?
ಮದುಮಗನ ಡ್ರೆಸ್ ಅಲ್ಲಿ ಇಟ್ಟದಿವ.
ಗಂಟೆ ಎಷ್ಟು ಹನ್ನೆರಡು ಕಾಲ ಆಯ್ತಾ?
ಗಂಟೆ ಹನ್ನೆರಡು ಕಾಲು.
ಹನ್ನೆರಡು. ಇನ್ನು ಎಷ್ಟು ಕಾಲ ಉಂಟು ರೆಡಿ ಮಾಡ್ಲಿಕ್ಕೆಲ್ಲ? ನಮ್ಮ
ಅಲ್ಲಿ ಇವರ ಗೌಡ್ರವರು ಪೂರ ರೆಡಿ ಮಾಡಿದ್ದಾರೆ.
ರೆಡಿ ಮಾಡಿದ್ದಾರೆ. ಇದೆಂತ ಅವಸ್ಥೆ ಸ್ವಾಮಿ. ಈ ಎಂಗೇಜ್ಮೆಂಟ್ ಮುನ್ನ ಸ್ವಾಮಿ, ಇಲ್ಲಿ ಇನ್ನೊಬ್ರು ರೆಡಿ ಆಗ್ತದೆ.
ಮದುಮಗನಿಗೆ ಮಾಡ್ಲಿಕ್ಕೆ ಇವರಿಗೆ ಮಾಡ್ಲಿಕ್ಕೆ.
ನಿಮಗೆ ಕೊ- ಬೇಗ ಮಾಡುವ ಆಯ್ತಾ ಮದುವೆ ಸ್ವಾಮಿ, ಬೇಗ ಅಲ್ಲ.
ಏಜ್ ಆಯ್ತಲ್ಲ ಸ್ವಾಮಿ.
ಏಜ್ ಆಗ್ಲಿಲ್ಲಪ್ಪ, ದೊಡ್ಡ ಏಜ್ ಆಗ್ಲಿಲ್ಲ. ನೋಡಿ, ಸ್ಟ್ರೈಟ್ನಿಂಗ್ ಎಲ್ಲ ಮಾಡ್ತಿದ್ದಾರೆ. ಇನ್ನೊಬ್ರು ನಮ್ಮ ಮಣಿಸ್ವಾಮಿ ಬರ್ಬೇಕಷ್ಟೇ, ಅವರು ಎಲ್ಲಿದ್ದಾರೆ ಮಣಿಸ್ವಾಮಿ? ಅವರನ್ನು ಕರ್ಕೊಂಬನ್ನಿ ಹೋಗಿ, ಅವ್ರು ಕರ್ಕೊಂಬ ನೋಡಿ ಹೋಗಿ. ಆ, ಇನ್ನೊಂದು ಮದುಮಗ ಬಂದ್ರು ನೋಡಿ, ನಮ್ಮ ಮಣಿಸ್ವಾಮಿ ಬಂದ್ರು. ಮತ್ತೆ ಸ್ವಾಮಿ ನೋಡಿ ನೋಡಿ ರೆಡಿ ಆಗ್ತಿದ್ದಾರೆ, ಮದುಮಗ ರೆಡಿ ಆಗ್ತಿದ್ದಾರೆ. ನೋಡಿ ನೋಡಿ ನೋಡಿ. ಮತ್ತೆ ಬಾವ, ಹೆಂಗೆ ಈಗ ಮದುವೆ ಎಲ್ಲ? ಖುಷಿ ಉಂಟಾ? ಖುಷಿ ಉಂಟಾ? ಹ್ಯಾಪಿ ಹ್ಯಾಪಿ ಅಲ್ಲ?
ಈಗ ಮದುಮಗ ರೆಡಿ ಫುಲ್
ನೋಡಿ, ಮದುಮಗ ಫುಲ್ ರೆಡಿ ಮಾಡ್ತಿದ್ದೇವೆ ನಾವು. ಇನ್ನು ಇನ್ನು ಸುಮಾರು ಉಂಟು ರೆಡಿ ಮಾಡ್ಲಿಕ್ಕೆ. ನೆಕ್ಸ್ಟ್ ಯಾವ್ದು ರೆಡಿ ಮಾಡೋದು? ನೆಕ್ಸ್ಟ್ ಯೂಸ್ ಮದುವೆ ಉಂಟು ಅತಿ ಶೀಘ್ರದಲ್ಲಿ.
ಮೇಕಪ್ ಮಾಡುವಲ್ಲ.
ರೆಡಿ ಮಾಡಿ ಇಟ್ಟಿದ್ದಾರೆ ಅವರು.
ಇವ್ರು ರೆಡಿ ಮಾಡಿ ಇಟ್ಟಿದ್ದಾರೆ, ಈಗ ಬಂದಿದ್ದಾರೆ, ಕೆಳಗಿದ್ದಾರೆ.
ಈಗ ನೆಕ್ಸ್ಟ್ ಈಗ ಎಂತೆಲ್ಲ ನೋಡ್ಬೇಕಷ್ಟೇ ಈಗ.
ಹಾಗೆ ಅವ್ರದ್ದುಂಟು. ಹಾಗೆ ನಮ್ಮ ಇನ್ನೊಬ್ರು ಪುತ್ತೂರಿನ ದನಿಗಳದ್ದುಂಟು. ಎಲ್ಲ ಮದುವೆ ಸುಮಾರು ಉಂಟು ಈಗ. ನಮಗೆ ಹೋಗುದೇ ಕೆಲಸ ಅಂತ. ಹಾಗೆ ಬಾವ ಎಂತ ಹೇಳ್ರಿ ಬಾವ ನೀವು?
ಮೇಕಪ್ ಬಾಕ್ಸ್ ಎಲ್ಲಿ ಇಟ್ಟಿದ್ದಾರೆ ಗೊತ್ತಿಲ್ಲ ಈಗ.
ನಿಮ್ಮ ಭಾವನ ಮದುವೆ ಅಲ್ಲ, ಭಾವನ ಮದುವೆ ಬಗ್ಗೆ ಎರಡು ಅನಿಸಿಕೆ ಹೇಳಿ.
Happy married life.
Happy
congratulation.
Congrats, congratulations.
ಇವ್ರ ಕೈಲಿಂದ ಗಿಫ್ಟ್ ಅವರಿಗೆ. ನೈನ್ ಸಿಕ್ಸ್ ಸರಿ ಸ್ವಾಮಿ, ಗಿಫ್ಟ್ ಅಂದೆ ಇವ್ರಿಗೆ, ಅವರಿಗೆ ಗಿಫ್ಟ್ ಇದು.
ಇಷ್ಟು ಬೇಗ ಗಿಫ್ಟ್ ಕೊಟ್ರಾ? ನೋಡಿ, ನಮ್ಮ ಮುನ್ನ ಸ್ವಾಮಿ ಅವ್ರದ್ದು ಗಿಫ್ಟ್ ಸಿಕ್ಕಿದೆ ನೋಡಿ. ಗಿಫ್ಟ್ ಎಲ್ಲ ಕೊರಿಯರ್.
ಆರು ತುಲಾಗೆ.
ಹ್ಯಾಪಿ ಮ್ಯಾರಿಡ್ ಲೈಫ್ ಗಿಫ್ಟ್ ನೋಡಿ. ಈಗ ಇಷ್ಟು ಬೇಗ ಹ್ಯಾಪಿ ಮ್ಯಾರಿಡ್ ಲೈಫ್ ಹೇಳಿದಾಗ ಗಿಫ್ಟ್ ಸಹ ಕೊಟ್ಟರು.
ಚೊಕ್ಕಾಡಿಯ ದನಿ.
ಖುಷಿ ನೋಡಿ, ಫೌಂಡೇಶನ್ ಹಾಕ್ಸಿದ್ದಾರೆ ನೋಡಿ. ಎಂತ ಇದು? ಜೀರಿಗೆ ಬರುವಂತದ್ದು.
ಜೀರಿಗೆ ಫಸ್ಟ್ ಉಜ್ಜಿಲ ಹಿಂದೂ ಉಂಡಿಯಾ ಪ್ರೆಸ್ ಪ್ರೆಸ್ ಉಂಟು, ಪ್ರೆಸ್ ಉಂಡಿಯಾ
ಒಂದು ವಾಸನೆ ಮಾರ್ರೆ.
ರೆಸಿಪಿ
ಪ್ರೆಸ್. ಹಾ, ಪ್ರೆಸ್ ಐಟಮ್ ಉಂಟು, ಐಟಮ್ ಉಂಟು. ಹೌದು, ಪ್ರೆಸ್ ಉಂಟು.
ನೋಡಿ. ಫಸ್ಟಿಗೆ ಈಗ ಪೂಜಬೇಕು ನೋಡಿಕೊಳ್ಳಿ.
ಪೂಜೆ ಪ್ರೆಸ್ ಪೂಜಿಸುವ ಪ್ರೆಸ್ ಅಲ್ಲ.
ಸರ ಸರಂ ಬ್ಯೂಟಿ ಪಾರ್ಲರ್ ವಾರ್ಡ್ ಅಂತ ಒಂದು ಇತ್ತೆ.
ಅವರ ಹುಡುಗಿ ಬ್ಯೂಟಿ ಪಾರ್ಲರ್ ಅಂತೆ.
ನಮಗೆ ಪುರ್ಸೋತಿಲ್ಲ ಅಂತ ಹೋಗ್ಲಿಕ್ಕೆ, ಇಲ್ಲ ತುಂಬಾ ಆಗ್ತದೆ ಹಾಗೆ.
ಅವರ ಮಿಸ್ಸಸ್ ಅನ್ನು ಕಳಿಸಿದ್ದಾರೆ.
ಸ್ವಾಮಿ ಶರಣ, ಮದುವೆ ಆಗಲಿಲ್ಲ ಮಾರ್ರೆ. ಇದೊಂದು ಜೀರಿಗೆ ನೋಡಿ, ಜೀರಿಗೆ ಬಿತ್ತು.
ಅದು ದಾಸ್ಮೆ ಒಗ್ಗರಣೆ ಮಾಡು.
ಅದ್ರೊಳಗೆ ಅದ್ರೊಳಗೆ ಹಾಕಿ, ಅದ್ರೊಳಗೆ ಹಾಕಿ, ಅದ್ರೊಳಗೆ ಹಾಕಿ. ಅದು ಗಟ್ಟಿ ಆಗದೆ.
ಯಾರು?
ಇಟ್ಕೊಂಡು ಇಟ್ಕೊಂಡು.
ಯಾರು?
ದಾಸೆ.
ಇಚ್ಚೆ ಐಟು ಉರ್ದು.
ಇಜ್ಜಿ ಸರ್, ಅಷ್ಟು.
ಅಷ್ಟು ಬ್ಲ್ಯಾಕ್ ನಂಗೆ ಇರ್ತಾರೆ ಏನು.
ಚಾರ್
ಸ್ವಾಮಿ.
ಹಾಕ ಹಾಕಿ ಗಟ್ಟಿ ಅದ.
ಪೌಡರ್ ಬಾರ್ಡು ಉಂಟು ಮಾತ್ರ ಕೈಟೆ.
ಪೌಡರ್ ಉಂಟಾ?
ನಿಮ್ಮಲ್ಲಿ.
ವೈಟ್ ಉಂಟು.
ಎಂಚ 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 ಯೋಗಿ ಎಂಚ?
ಎಂಕ್ ಮುಲ್ಪ ಇಟ್ಟಿಕೊಂಡಿದ್ದಾರೆ ಪ್ರೊಫೆಸರ್ ಮಾಡ್ತೀರಿ.
ನೋಡಿ, ಇದು ಫೌಂಡೇಶನ್ ಪೌಡರ್. ಇದನ್ನು ಹೀಗೆ ಉಜ್ಜಿಕೊಳ್ಬೇಕು ಫಸ್ಟಿಗೆ. ತಗೊಳ್ಳಿ.
ವೇಟ್ ಮಾಡ್ತೀರಲ್ಲ, ಒಂದು ಗಂಟೆ ಕೂರಿಸ್ಬೇಕು.
ನೋಡಿ, ಬಿಳಿ ಬಿಳಿ ಆಗ್ತಾ ಬಂದ್ರು ನಮ್ಮ ಮುನ್ನಸ್ವಾಮಿ ನೋಡಿ.
ಅವರು ನ್ಯಾಚುರಲ್ ಬ್ಯೂಟಿ.
ನ್ಯಾಚುರಲ್ ಬ್ಯೂಟಿ, ಬಟ್ ಸ್ವಲ್ಪ ಇನ್ನೂ ಬ್ಯೂಟಿ.
ಅವರು ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತಿದ್ದಾರೆ ಇವಾಗ. ಈ ಕಡೆ ಬಂದಿದ್ದೇವೆ.
ಇವರು ಅಣ್ಣ ಆದಂತ ನಿತಿನ್ ಅಣ್ಣನವರು ಈಗ ನಮಗೆ ಹೋಗಿದ್ದಾರೆ, ಹೋಗಿದ್ದಾರೆ.
ಅವರು ನಿತ್ಯಣ್ಣವರು ಬ್ಯೂಟಿ ಪಾರ್ಲರ್ ಹೋದ್ರು.
ಇಷ್ಟು ಇಷ್ಟು ಮಾಡಿದ್ರೆ ಮತ್ತೆ ಎಲ್ಲರೂ
ತಪ್ಪಾಗಿ ಈಗ ನಾನು ಬೆಳಿಗ್ಗೆ ಮತ್ತು ಸಂಜೆ ಬಿಸಿಲಿಗೆ ರೋಡ್ ಸೈಡ್ ಮಾತಾಡಿ ಮಾತಾಡಿ.
ನಾನು ನೋಡಿದ್ದೀನಿ ಸ್ವಾಮಿ, ಅಜ್ಜನ ಶಾಲೆ ಹತ್ರ ಸ್ವಾಮಿ.
ಲಾಸ್ಟ್ ಲಾಸ್ಟ್
ದೈತ್ಯ ಸ್ವಾಮಿ, ಐ ಐಲೈನರ್ ಕೊಡ್ಚಾ?
ಐಲೈನರ್ ಬುಡ್ಚಿ.
ಆರು ಮಾಡ್ತೇನೆ.
ಇಲ್ಲ, ಐ ಹಾಕಿದೆ ನಾವು ಜಾಸ್ತಿ.
ಐ ಜಾಸ್ತಿ ಆಗ್ತಿದೆ. ನಮ್ಮ ಮದುಮಗಂದು ಕೋಟ್ ಆಗ್ತಿದೆ ನೋಡಿ. ಹೇಗೆ ಜಿಗ್ಗ ಬಟ್ಟಿ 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 ಬಟ್ಟಿ. ಕೇರಳ ಮನ್ಪುಜಾರಿ ಜವಣಿ ಚೂರು ಡಲ್ ಲೇರು. ನಾನು ಎರಡು ಸತಿ ಪೋರ್ತು ಬರಡ ಚಾರ್ಜ್ ಅವಡ ಅದು ಸ್ವಾಮಿ.
ಅವು ಕಾರು ಅವು ಐದು ಬೆರಳು.
ಕಪ್ಪೆ ಜಿಗಿತ.
ಒಂದಾಯ್ತಾ? ಕಾರ್ ತಡಿಗೆ ಬರ್ಬೇಕು ಅಂತಲ್ಲ ಸ್ವಾಮಿ. ಇದು ಸರಿ ಅಂಡ. ನೋಡಿ, ನಮ್ಮ ಯೋಗಿ ಸ್ವಾಮಿ ಎಷ್ಟೊಂದು ಫ್ರೆಂಡ್ಗೆ ಬೇಕಾ ಡೆಡಿಕೇಶನ್ ನೋಡಿ.
ಈಗ ನನಗೆ ಕುಂಕುಮ ತರುವ ಕಲಿದ.
ಇವ್ರಿಗೆ ಕುಂಕುಮ ಹಾಕ್ಬೇಕಲ್ಲ.
ಅಲ್ಲಿ ಐದರಲ್ಲಿ ಉಂಟು, ಅಲ್ಲಿ ಕುಂಕುಮ ಉಂಟು.
ನೋಡಿ, ಎಷ್ಟು ಪೊರ್ಲು ಗಂಟು ನಾವು ಜವಣಿದುಲೆ ರೆಡಿ ಆಗಿ.
ಈಗ ಬೇಡ, ಈಗ ಬೇಡ.
ಫುಲ್ ರೆಡಿ ಆದೆ.
ಹಾಕಿ, ಹಾಕಿ.
ನೋಡಿ, ನಮ್ಮ ಭಾವನವರು ಸ್ವಲ್ಪ ಬೇಜಾರದಿದ್ದಾರೆ. ಎಂಕೇಪ ಅಂದತ ಆಯಗಾಂಡಿ ಎಂಕೇಪ ಅಂದತ ಸ್ವಾಮಿ. ಹ? ಹ? ಒಟ್ಟು ಒಟ್ಟುಗಾಕ ಅಂದ ಒಟ್ಟು ಉಂಬೇರ ಅಂತಲೇ ಒಟ್ಟುಗಾಕ ಅಂದ ನಾರೋಡಾತೆ ಅಗ್ರಿಕಲ್ಚರಿಸ್ಟ್ ಮಗ ಸ್ವಾಮಿ ಎಂಚ Javane ಜಿಗ್ಗಾಯರ? ನೋಡಿ ನೋಡಿ, ಜಿಗ್ಗ ಆಯ್ತು. ಚೈನ್ ಪಾಡಂತುಲ್ಲೇರು ನಮ್ಮ ಊರುಗೌಡ್ರು, ಚೈನ್ ಪಾಡಂತುಲ್ಲೇರು. ಊರುಗೌಡ್ರು ಚೈನ್ ಪಾಡಿಯಾರ ಅಂಚ. ಹಾ, ಜವಣೆ ಬರ್ಲಾಯಿ ಅಂಡ್ಲ ಮುಳು ಚೂರು ಬೊಲ್ದು ಬೊಲ್ದು ಉಂಟು ಎಂತೆಪ್ಪಳಿ.
ನಾನದಾಯ್ತ ಬರಪ್ಪ.
ಅತ್ತೆ.
ಬಾರ್ಪನೆ ಉಂಟು, ಬಾರ್ಪನೆ.
ನಾನು ಅಂಕಲ್ ಅಲ್ಲ.
They they they
ಬಾರ್ಪಾಣೆ ಹುಡುಗಿ, ಬಾರ್ಪಾಣೆ ಬಾರ್ಪಾಣೆ ಬೋಡಾತೇನಂದ್ರೆ ಬಾರ್ಪಾಣೆ.
ಪ್ಯಾಂಟ್ ಇದ್ರೆ ಬಾರ್ದಲ್ಲ.
ಬಾವಾ ಒಂದು ಹೆಂಗೆ ತೊಂದರ್ಲೆ ತೊಂದರ್ಲೆ ಅಂತ ತೊಂದರ್ಲೆ ಅದು ಇವರದೆ ಅತ್ತಿಗಿದೆ. ಇದೇ ಪೂರ ಪಾಠ ಹೊಡ್ಸಿ ಮಾರೆ, ಅಲ್ಲಿ ಗಿಟ್ಟ ಉಂತೋಡಾತ. ಎಂತ ಬಾವ, ಎಂತ ಸ್ವಾಮಿ ಇದು? ನೋಡಿ ನೋಡಿ, ಮುಳು ರೆಡಿ ಆಪಣ ಸೀನುಲೆ. ಹ್ಮ್ ಎಂಗೇಜ್ಮೆಂಟ್ ಏರ್ ನಾವು ರೆಡಿ ಆಪಣ ಏರ್ ನಾವು. ಆರೆ ಮದ್ವೆ ಮಾಡೋದು ಆರೆ ಬೇಗ ತೋಡಾತೆ ಅಂಜಿ. ನೋಡಿ ಅವರ ಅಣ್ಣನವರು ಬಂದ್ರು ತುಲೆ ಆಗ್ಲೇ ಬತ್ತಿರುತ್ತೆ. ಎಂಗೇಜ್ಮೆಂಟ್ಗೆ ಇಂಚ ಅಣ್ಣನ ಮದ್ಮೆ ಗುಂಡಾತ ಅಂದ್ರೆ ಡೈಲಾಗ್ ಬರೋ ತುಲೆ. ಈರಗೆ ಚೂರು ಸ್ಟ್ರೈಟಿಂಗ್ ಪರ ಪೌಡರ್ ಪರ ಪೊಡ್ಚ.
ಸ್ವಲ್ಪ ಲೇಟ್ ಆಯ್ತು, ಡ್ರೆಸ್ ಬಾರಿಗೆ ಹೋಗಿ ಬಂತು, ಬಾರಿಗೆ ಹೋಗಿ ಡ್ರೆಸ್ ಬಂತು, ಹಾಗೆ ಸ್ವಲ್ಪ ಲೇಟ್ ಆಯ್ತು.
ಹಾಂ, ಲೇಟ್ ಆಯ್ತು ಮಧು.
ತೊಂದರೆ ಇಲ್ಲ, ಆರಾಮ.
ಹಾಂ, ಆರಾಮ ಅಲ್ಲ? ಹೇಗೆ ಮದುಮಗ ರೆಡಿ ಸೂಪರ್ ಅಲ್ಲ? ಫುಲ್ ಜೋಶಲ್ಲಿದೆ.
ಏನೋ ಆಗಿದೆ ನಿಮಗೆ ಅಂದ್ರೆ ಇನ್ನು ಮದುವೆಗೆ ಹೇಗೆ ಅಂತ ಬಾರಿ ಕ್ಯೂರಿಯಾಸಿಟಿ ಕಾಣ್ತಾ ಉಂಟು ಎಂಗೇಜ್ಮೆಂಟ್ಗೆ ಹೇಗೆ ಕಂಡ್ರೆ.
ಏನೋ ಆಗಿದೆ, ಹೇ- ಹೇಗೆ ಅಂತ ಉಂಟು, ಕಾಣ್ತಾ ಉಂಟು ಎಲ್ಲರಿಗೆ. ಮೈಕ್ ಹಾತ್ಲಿ. ನೋಡಿ ಇಲ್ಲಿ ಮುನ್ನನ ಭಾವನವರು ಬಂದ್ರು. ದೆ- ಸ್ವಾಮಿ ನಿಮ್ಮ ಭಾವನವರು ಮಾತಾಡಿ ಒಂದು ಮಾತಾಡಿ ಭಾವನೊಟ್ಟಿಗೆ ಒಂದು ಖುಷಿ ಮಾತಾ. ಹೌದಾ? ಒಂದು ಪೂರ ಪಡ್ದ ಎಂಕಲೆ ಗೊತ್ತೇಜಿ
ಇವರೆಲ್ಲ ಕ್ಲಾಸ್ಮೇಟ್.
ಅಂದ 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 ಎಂಕಲ ಮಂಗೆ ಏನ ಮುಳು. ನೋಡಿ ನೋಡಿ, ಭಾವನ ಮುಖದಲ್ಲಿ ಸಹ ಮಂದಹಾಸ ಅಲ್ಲ? ಭಾವನನಕ ಎರಡು ಸೇರಿ ಈಗ ಒಂದು ಹುಡುಕ್ತಾ ಇದ್ದಾರೆ ಭಾವನವರು.
ಇಲ್ಲಿ ಹುಡುಕ್ತಾ ಇದ್ದಾನೆ ಇಲ್ಲಿ.
ಹ, ಹ. ಚೂರು ನಾಚಿಕೆಟ್ಟುಂಡ ಪುಟಾಯಿಚಿ
ಹೌದಾ? ಐದು ಬುಕ್ ಆಲ್ಬಮ್.
ಕಾಲ್ಬಗ ಪೋಯಿ. ನೋಡಿ ನಮ್ಮ ಮುನ್ನ ಸ್ವಾಮಿ ಅವರೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿದ್ದಾರೆ ಇಲ್ಲಿ. ಎಂತ ಹೇಗೆ ಹೇಳ್ತೀರಾ ಸ್ವಾಮಿ ಒಂದು ಅಭಿಪ್ರಾಯ ಈಗ ಎಂಗೇಜ್ಮೆಂಟ್ ಬಗ್ಗೆ?
ಚಂದ ಎಂತ ಹೇಳುದು?
ಏನಾರೊಂದು ಮು- ಅವರ ಮುಂದಿನ ವ್ಯವ- ವೈವಾಹಿಕ ಜೀವನಕ್ಕೆ?
ಜೀವನಕ್ಕೆ ಹೇಳುದೆಂತ, ಈಗ ಬೇಗ ಮದುವೆ, ಏಪ್ರಿಲ್ ಅಲ್ಲಿ ಮದುವೆ ಅಂತೆ. ಎಂಗೇಜ್ಮೆಂಟ್ ಸ್ವಲ್ಪ ಬೇಗ ಇತ್ತ, ಬೇಗ ಮದುವೆ ಬೇಗ ಆಗ್ಬೇಕಿತ್ತು, ಒಂದೇ ತಿಂಗಳೊಳಗೆ ಆಗ್ಬೇಕಿತ್ತು ಅಂತ ಹೇಳಿದ್ವಿ.
ಬೇಗ ಆಯ್ತಲ್ಲ, ಬೇಗ ಆಗ್ಬೇಕಿತ್ತು, ಕಾರಣಾಂತರದಿಂದ ಸ್ವಲ್ಪ ಡಿಲೇ ಆಯ್ತು.
ಆ, ಹತ್ತಿರ ಇದ್ದ ಕಾರಣ ಯಾವಾಗಾದ್ರೂ ಬೇಗ ಆದ್ರೆ ಒಳ್ಳೇದು ಮದುವೆ.
ಹೌದು, ಒಳ್ಳೇದು. ಹಾ, ಪುಟ ಐಜಿ ಧರ್ಮ ನಾಚಿಕೆಟ್ಟಣತ್ತ. ಸ್ವಾಮಿ ನಮಸ್ತೆ.
ಬಿಡ ಓಡ್ತೀನ.
ಮಿಥುನ್ ಸ್ವಾಮಿ ಅವರು ನಮಸ್ತೆ. ಮತ್ತೆ ಹೇಗೆ ಹೇಳ್ತೀರಾ ಎಂಗೇಜ್ಮೆಂಟ್ ಎಲ್ಲ?
ಎಂಗೇಜ್ಮೆಂಟ್ ಒಂದು ಒಳ್ಳೇದ್ರಲ್ಲಿ ಆಗುವ ನೋಡ್ಬೇಕು, ಹುಡುಗ ಕಾಣ್ತಾ ಇಲ್ಲ.
ಅಲ್ಲ? ಹಾ? ನೋಡಿ ಇಲ್ಲಿ ಮೋನಿ ಸ್ವಾಮಿ ಅವರು ಇದ್ದಾರೆ, ಹಾಗೆ ಕುಸುಮ ಸ್ವಾಮಿ ಅವರು ಇದ್ದಾರೆ. ಈಗ ಅಭಿಪ್ರಾಯ ನಿಮ್ಮದು ಎಂಗೇಜ್ಮೆಂಟ್ ಬಗ್ಗೆ ಒಂದೆರಡು ಅನಿಸಿಕೆ?
ಅವರು ಮದುವೆ ಆಗ್ತಾರೆ ಇವತ್ತು, ಎಂಗೇಜ್ಮೆಂಟ್.
ಆಗ್ತಾರೆ. ಹಾ, ಬೇರೆ ನೆಕ್ಸ್ಟ್ ಮದುವೆ ಅಷ್ಟೇ,
ನೆಕ್ಸ್ಟ್ ಮದುವೆ, ನೆಕ್ಸ್ಟ್
ನೆಕ್ಸ್ಟ್ ನಿಮ್ಮದು ಎಕ್ಸೆಟ್ರಾ.
ಎಕ್ಸೆಟ್ರಾ ಎಕ್ಸೆಟ್ರಾ ಉಂಟಲ್ಲ.
ನೋಡಿ ಇವಾಗ ಕೆಲವೇ ಕ್ಷಣಗಳಲ್ಲಿ ನಮ್ಮ ಮಯೂರಿ ಹಾಗೂ ಗರುಡದ ಎರಡು ಸೈಡಿನ ಅಧ್ಯಕ್ಷರಿಗೆ ಈಗ ಅವರಿಗೆ ಅಧ್ಯಕ್ಷ ಸ್ಥಾನ ಇರುವಾಗ ಸ್ವಲ್ಪ ಲವ್ ಎಲ್ಲ ಆಗಿ ನೋಡಿ ಈಗ ಈ ಹಂತಕ್ಕೆ ಬಂದಿದೆ, ಎಂಗೇಜ್ಮೆಂಟ್ಗೆ ಎತ್ತಿದ್ದಾರೆ ಈಗ ನೋಡಿ. ಆಚೆಯವರು ಮಯೂರಿ ಅಧ್ಯಕ್ಷರು, ಈಚೆ ಈ ಕಡೆಯವರು ನಮ್ಮ ಗರುಡ ಕಮಲದ ಅಧ್ಯಕ್ಷರು, ಹಾಗೆ ಇಬ್ಬರು ಈಗ ಎಂಗೇಜ್ಮೆಂಟ್ ಹಂತದಲ್ಲಿದ್ದೇವೆ.
ನೋಡಿ ಗೈಸ್, ಜವಾನಿಗೆ ಮದುವೆ ಆಗ್ತಾ ಉಂಟು ಅಂತೇಳಿ ನಮ್ಮ ಬಾಯ್ಸ್ ಎಲ್ಲ ನೋಡಿ ಅಲ್ಲಿ ಹಿಂದ್ಗಡೆ ನಿಂತಿದ್ದಾರೆ, ಎಲ್ಲ ಅಲ್ಲಿ ಹೊಂದಿದ್ದಾರೆ ನೋಡಿ. ಬೈ ಬಣ ಹಾಯ್, ಆತಲ್ಲ ಮದುವೆ ಆಯ್ತು. ಚಾರ್ಲ್ಸ್ ಚಾರ್ಲ್ಸ್ ಎಂಗೇಜ್ಮೆಂಟ್ ಸಾರಿ. ಪೂರ ಬೇಜಾರುಲ್ಲಾರ ದಿನೇಶ್ ಸ್ವಾಮಿ, ಖುಷಿ ಬುಕ್ಕ ಪೂರ ಮೂಲೆ ಉಂತಾರೆ ಮುನ್ನೆ ಪೋಯಿಂದ. ಸ್ವಾಮಿ ನೀವು ಇಷ್ಟು ಬೇಗ ಹೋದಾ? ನೀವು ಹೋದರೆ ಹೆಂಗೆ ಈಗ ಮುನ್ನಂಗೆ ಬೇಜಾರಾದಲ್ಲ? ಸ್ವಲ್ಪ ಹೊತ್ತು ನಿಲ್ಲಿ, ಡ್ಯಾನ್ಸ್ ಉಂಟು ಈಗ ಒಂದು ಡ್ಯಾನ್ಸ್ ಮಾಡ್ಸಮ ಅಂತ.
ನಿಮ್ಮದು ಮತ್ತೆ ಅವರದು.
ಎಂತ ಹೇಳಿ ತಮ್ಮಂಗೆ ಎಂತ ಹೇಳಿ ಎಂಗೇಜ್ಮೆಂಟ್ ಅಂತ ಲೆಕ್ಕಲ್ಲಿ? ಹಾ, ಮತ್ತೆ ಬೇರೆ ಹಾ ಎಂತ?
Welcome.
Muger family Muger. ಏ ಎಲ್ಲ ಓಕೆ. ಒಂದು ನಮಗೆ ಒಂದು ಬಾಕಿ ಆಗಿದೆ ಅಲ್ಲಿ ಈಗ. ಎಂಕಲ್ಲ ಉಂಗುರ ಉಂಡು ಪೂರ ಅಂಡು ಉಂಗುರ ಬಡದು ಎಂಕಲ ಐತೆ. ಒಂದೊಂದೇ ತೆಪ್ಪು ಒಂದೊಂದು ತೆಪ್ಪು ಕೈಟಿದ್ದೀನಿ ಜಿಗಲ. ಹಾ ಹಾ ಊಟ ಮಾಡ್ದ, ಉಂಗುರ ಬರಲಿ ಫಸ್ಟ್ ಮತ್ತೆ. ಹಾ ಹಾ ಬೇಡ, ಅರ್ಜೆಂಟ್ ಇಲ್ಲ. ಗೂಗಲ್ ಪೇ ಫೋನ್ ಪೇ ಎಲ್ಲ ಉಂಟು. ನೋಡಿ ಈಗ ನಮ್ಮ ಈಗ ಒಂದು ಎಂಗೇಜ್ಮೆಂಟ್ ಆಗಬೇಕಾದ್ರೆ ಅದಕ್ಕೆ ಸುಮಾರು ಪರಿಶ್ರಮ ಬೇಕಾಗ್ತದೆ. ಹಾಗೆ ಒಂದು ಪರಿಶ್ರಮದಲ್ಲಿ ನಾವು ಸಹ ಭಾಗಿಯಾಗಿದ್ದೇವೆ ಅಲ್ಲ ರಂಜಿತ್ ಅವರೇ? ಹಾಗೆ ಅವನ ಹೇಗೆಲ್ಲ ಇತ್ತು ಪರಿಸ್ಥಿತಿ ಒಮ್ಮೆ ಸ್ವಲ್ಪ ವಿವರಿಸ್ತೀರಾ?
ಪರಿಸ್ಥಿತಿ ಚಿಂತ ಚಿಂತಾಜನಕ ಆಗಿತ್ತು.
ಅಲ್ಲ ನಮಗೆ ಉಂಗುರ ಇಲ್ಲ ಈಗ ಅಲ್ಲ, ಅದೇ ಮೂರು ಉಂಗುರ ಜೈಲಲ್ಲಿ ಹೇಳಿದಾರಂತೆ, ಇನ್ನು ನೋಡ್ಬೇಕು ಸಿಗ್ತದ ಅಂತ.
ಉಂಗುರ ಹೇಳಿದಾನಂತೆ. ಸಿಗ್ತದೆ ಅಂತ ಹೇಳ್ತಾನೆ.
ಹಾಗೆ ಹೋಗು ನೋಡಿ, ಅವರ ಭಾವನವರು ಬಂದ್ರು. ಏ ಪೋಯಾಯ್ತಾ ಅಣ್ಣೆ ಪೋಯ್ ಎಡ್ಡೆ ಒಣಸದ ಅಲ್ಲ ಜವಣೆ ಪೋಯಾಯ್ತಾ?
ಬಾವಿ ಉಂಗುರ ಕೊರ್ಜಿ ಅಂಕಲಿಗೆ.
ಎಂಕಲಿ ಉಂಗುರ ಇಜ್ಜಿತ್ತು ಸಂಧಾನ ಮಾಡ್ತಾನಗ್ಲಿ.
ರಾಜಣ್ಣ ನಮಸ್ತೆ. ಮತ್ತೆ ಮುನ್ನ ಎಂಗೇಜ್ಮೆಂಟ್ ಹೆಂಗೆ? ರೈಸ್ ಈಟ
ಸೂಪರ್.
ಊಟ ಎಲ್ಲ ಹೆಂಗ ಉಂಟು?
ಸೂಪರ್.
ಈಗ ಅವನಿಗೆ ಇನ್ನು ಮುನ್ನ ಈಗ ಸಿಕ್ಕುಲ್ಲ, ನಾವೇ ಕೈಗೆ ಸಿಕ್ಕುಲ್ಲ. ಈಗ ನೀವು ನೋಡಿ, ಇವರಿಗೆ ಸಹ ಮದುವೆ ಆಗಿದೆ ಧನರಾಜ್, ಇವರಿಗೆ ಮದುವೆ ಆಗಿ ಈಗ ಮಕ್ಕಳು ಸಹ ಆಯ್ತು. ಇವರೆಲ್ಲ ಮದುವೆ ಆದವರು ಈಗ ಅಲ್ಲ. ಈಗ ಪೆಂಡಿಂಗ್ ಇರುದು ಯಾರು ಬ್ರೋ? ಇಲ್ಲ, ನಮ್ ನಮಗೆ ದೊಡ್ಡ ಏಜ್ ಆಗ್ಲಿಲ್ಲ, ನಮಗೆ ಇನ್ನೂ ಟೈಮ್ ಉಂಟು. ನಿಮಗೆ ಊಟ ಆಯ್ತಾ? ಊಟ ಸೂಪರ್ ಊಟ. ಸನ್ನಿಧಕ್ಕ ನಮಸ್ತೆ. ಮತ್ತೆ ಮುನ್ನ ಮತ್ತೆ ಸ್ವಾತಿಗೆ ಈಗ ಮತ್ತೆ ಎಂಗೇಜ್ಮೆಂಟ್ ಆಯ್ತು ಅಲ್ಲ? ಹಂಗ್ರೆ ಮತ್ತೆ ಬೇರೆ ಅಂತ ಹೇಳ್ತೀರಾ ಹೇಮಾಂಟಿ? ಏನಾರು ಒಂದು ಎರಡು ಅನಿಸಿಕೆ?
ಖುಷಿ ಆಯ್ತು. ಅವರೊಂದು ಸುಮಾರು ಎರಡು ಮೂರು ವರ್ಷ, ಒಂದು ವರ್ಷದಿಂದ ನಾನು ಮದುವೆ ಆಗಿದ್ದಾರೆ, ಖುಷಿ ಆಗ್ತದೆ.
ಹಾ. ಖುಷಿ ಆಯ್ತಾ?
ಸುಮಾರು ಎರಡು ಮೂರು ವರ್ಷದಿಂದ ಕಣ್ಣು ಹಾಕೊಂಡಿದ್ರು, ಅದು ನನಸಾಗಿದೆ ಈಗ.
ಅದೇ ಅದೇ, ಅದೌದು ಅದೌದು.
ಈಗ ಸಕ್ಸಸ್ ಆಯ್ತು.
ಅದು ಸ್ವಲ್ಪ ಗುಟ್ಟು ಗುಟ್ಟಾಗಿತ್ತು, ಕನ್ಫರ್ಮ್ ಇರ್ಲಿಲ್ಲ.
ಗುಟ್ಟು ಗುಟ್ಟು ಇತ್ತು. ಮತ್ತೆ ನಮಗೆ ಉಂಗುರ ಕೊಡ್ಲಿಲ್ಲ, ಹಾಗೆ ಅದೇ ಬೇಜಾರ ಅಂತ ಈಗ.
ನಮ್ಮ ಅ- ಇದು ಕೆಸರುಗದ್ದೆ ಟೈಮಲ್ಲಿ ಸ್ವಲ್ಪ ಪ್ರಚಾರ ಜಾಸ್ತಿ ಆಯ್ತು, ಫೋಟೋಸ್ ಎಲ್ಲ ಔಟ್ ಆಯ್ತು ಇಬ್ಬರದು.
ಜಾಸ್ತಿ ಆಯ್ತು.
ಆಮೇಲೆ ಕನ್ಫರ್ಮ್ ಆಯ್ತು,
ಫೋಟೋ ತೆಗ್ದದೆ ನಾನು,
ಕನ್ಫರ್ಮ್.
ಫೋಟೋಸ್ ಔಟ್ ಆದಾಗ ಕನ್ಫರ್ಮ್ ಆಯ್ತು.
ಫೋಟೋ ತೆಗ್ದದೆ ನಾನು.
ಫೋಟೋಗ್ರಾಫರ್ ಇಲ್ಲಿದ್ದಾರೆ.
ಫೋಟೋಗ್ರಾಫರ್ ಇವರ
ಹಾ, ಪಬ್ಲಿಕ್ ಪಬ್ಲಿಸಿಟಿ ಮಾಡಿದ ಫುಲ್ ಅವರೇ ಸೋಷಿಯಲ್ ಮೀಡಿಯಾದಲ್ಲಿ. ಹಾಗೆ ಫೈನಲಿ ಆಯ್ತು ಅಲ್ಲ ಬ್ರೋ?
ಹಾಗೆ
ಏನಾಗ್ಲಿ ಒಳ್ಳೇದಾಗ್ಲಿ. ನಮ್ಮ ನಮ್ಮ ಜವನೇರಿ ಎಡ್ಡೆ ಎನ್ನವು ಎನ್ನೊಂಜಿ ಐನೂರು
ಒಳ್ಳೇದಾಗ ನಮ್ಮ ಜವಣಿಯರು ಈರೆಗೆಪ್ಪ ಇದು ರೆಡಿ ಇರುತ್ತೆ ಪೂರ ನಿಘಂಟ ಆತನ.
ಫಸ್ಟ್ ಯಾರಿಗೆ ಫಸ್ಟ್ ಯಾರಿಗೆ
ಐನೂರು ಬಿಡುದು ಐನೂರು ಆತು.
ಹಾ,
ಏನಾಯ್ತು ಮುಸ್ಕೋರಿ ಇಲ್ಲ.
ಸೀನಿಯರ್ ಸೀನಿಯರ್ ಯಾರು?
ರಜೆ ನಾಂಡ ಒಂಜಿ ಹಾಲ್ ರಜೆ ಒಟ್ಟಿಗೆ ಒಂಜಿ ಒಟ್ಟಿಗೆ ಒಂಜಿ ಊರ್ತವೆ.
ಒಂಜೆ ಒಂಜೆ ಒಟ್ಟಿಗೆ ವ್ಯಾಪಾರ ಕಮ್ಮಿ ಕಮ್ಮಿ ಆಪುಂಡ ಎಂಚ ಅಣ್ಣಿ
ಖರ್ಚು ಪೂರ ಕಮ್ಮಿ ಆಗ್ತದೆ. ಇವರು ಬೊಂಡ ಕುಡ್ದು ಈಗ
ಬಚ್ಚಿನ ಮಾರೆ ಬಚ್ಚಿನ
ಬಚ್ಚುಂಡ ಬೊಂಡ ಎಂಚ ಎಡ್ಡೈತನ?
ಬೊಂಡ ಬಚ್ಚಿನಿಗೆ
ಬೊಂಡ ಎಡ್ಡೈತನ ನಿಗದ?
ಕೊಂಡದಲ್ಲಿ ಬಾರಿ ಜೋರಾಗಿದೆ.
ಬೊಂಡ ಬೊಡ್ಚ ನೈಟ್ ನೀರೇ ಇಚ್ಚಾಂಡೆ ಬಾರಿ ಒಯ್ತು ಒಯ್ತವರೆ ಬತ್ತಿನ
ನಾನಂಜಿ ಕೊಂಡೋಡ ನೀರು ಅಂದ. ಮತ್ತೆ ಹೇಗೆ ಎಂಗೇಜ್ಮೆಂಟ್ ಆಯ್ತು?
ಆಯ್ತು.
ಇನ್ನು ನೆಕ್ಸ್ಟ್ ಎಂತ?
ಮದುವೆ.
ಮದುವೆ ಯಾಗ?
ಏಪ್ರಿಲ್.
ಏಪ್ರಿಲಲ್ಲಿಯಾ? ಹಾಗೆ ಖುಷಿ ಉಂಟಾ?
ಖುಷಿನೇ ಅಲ್ವಾ?
ಮತ್ತೆ ನೆಕ್ಸ್ಟ್ ಮದುವೆ ಆಗಿ ನೆಕ್ಸ್ಟ್
ನೆಕ್ಸ್ಟ್
ಮದುವೆಗೆ ನೆಕ್ಸ್ಟ್ ಎಂತ?
ಟೂರ್ ಉಂಟಾ ಅಂತ ಹೇಳಿದೆ ಎಲ್ಲಿಗಾದ್ರು?
ಟೂರ್ ಉಂಟು.
ಎಲ್ಲಿ ದೂರ?
ಅದು ಗೊತ್ತಿಲ್ಲ ಅದು.
ಅದೇ ಅದನ್ನೇ ಕೇಳಿದ್ದು.
ಫಸ್ಟ್.
ಕರೇಣಿ
ಗಟ್ಟಿ ಹಿಡ್ಕಡೆ ಗೊತ್ತಾ
ಅಲ್ಲಕ್ಕ ಇನ್ನು ಗುರ್ತಿರ್ಕಿಲ್ಲ. ಓಕೆ ಹಾ ನೋಡಿ ಈಗ ಕಾಂಬಲೆ
ಗೊತ್ತಾ ಇರ್ಕಿಲ್ಲಲ್ಲ ಆತ ಎಂಗೇಜ್ಮೆಂಟ್ ಆತಲ್ಲ ಅಯ್ಯೋ ಮಾತಾಡಿ
ಇನ್ನು ಹಿಡ್ಕ ಮತ್ತೆ ಮತ್ತೆ
ಮುನ್ನ ಓ ಮುನ್ನ ಆವು ಮಾರೆ ತೂಲೆ ಇಂಚಿ ನೋಡಿ ಗುರ್ತಿಲ್ಲ, ಈಗಲೇ ಗುರ್ತಿಲ್ಲ ನೋಡಿ ಅವಸ್ಥೆ ನೋಡಿ, ಈಗಲೇ ಗುರ್ತಿಲ್ಲ. ಓಕೆ ಇನ್ನು ಹೆಂಗೆ ಅಲ್ಲ ಬ್ರೋ?
ಹೌದು, ಇನ್ನೇಗೆ
ಈಗಲೇ ಹೇಗೆ? ಇನ್ನು ಮದುವೆದ ಮೇಲೆ ಅಂತ ನಾವು ಕೈಗೆ ಸಿಕ್ಕಿಲ್ಲ ಅಲ್ಲಕ್ಕ, ಕಾಂಬಕ್ಕೆ ಸಿಕ್ಕಿಲ್ಲ.
ಕಾಂಬಕ್ಕೆ ಇಲ್ಲ
ಹಾ ಇಲ್ಲಿ ನೋಡಿ ನಮ್ಮ ಮದುಮಗ ಬಂದ, ಎಂಗೇಜ್ಮೆಂಟ್ ಆಯ್ತು ಜಸ್ಟ್.
ಮಾತಾಡ.
ಅನಿಸಿಕೆ.
ಮತ್ತೆ ಮತ್ತೆ ಫೈನಲ್ ಆಗಿ ಅಂತ ಹೇಳ್ತೀರಾ ನಮ್ಮ ಸಬ್ಸ್ಕ್ರೈಬರ್ಸ್ಗೆ
ಫೈನಲ್ ಆಗಿ ಎಂತೆಲ್ಲ ಮಾರಲ್ಲಿ ಬಚ್ಚಿ ಬಚ್ಚಿ ಹೋಯ್ತು ನಿಂತು.
ಅಲ್ಲ? ಮತ್ತೆ
ಫುಲ್ ಲೈಟ್ ಫೋಕಸ್ ಬಿಸಿ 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 ಆಗ್ತಾ ಉಂಟು ಮುಖ ಎಲ್ಲ.
ಹಾ ಈಗ ನಮಗೆ ಗಮ್ಮತ್ತಿಲ್ಲ, ಈಗ ಗಮ್ಮತ್ ಈಗ ಎಂಗೇಜ್ಮೆಂಟ್ ಇದು.
ಊಟ ಆಗಿಲ್ಲ, ಹಸಿವು ಆಗ್ತಾ ಉಂಟು. ಗಮ್ಮತ್ತು ಇವತ್ತಿಗೆ ಗಮ್ಮತ್ತು.
ಗಮ್ಮತ್ತು ನಿಮಗೆ ಗಮ್ಮತ್ತು, ನಮಗೆ ಎಂತ ಇಲ್ಲಲ್ಲ.
ನಿಮಗೆ ಉಂಟು, ಆಗ್ತಾ ಉಂಟು. ನೀವು ಈಗ ಮಾಲೆ ಹಾಕಿದ್ದೀರಲ್ಲ, ನಿಮ್ಗೆ ಮಾಡು ಮಾಡು, ಗಡಿಬಿಡಿ ಮಾಡಬೇಡಿ.
ಹಾ, ಈಗ ಹೌದು, ಈಗ ಆಗುದಿಲ್ಲ, ಹೌದು. ಹಾಗೆ ಫೈನಲ್ ಆಗಿ ಒಂದು ಮಾತು ಹೇಳಿ ನಮ್ಮ ಸಬ್ಸ್ಕ್ರೈಬ್ ನೆಕ್ಸ್ಟ್ ನಾಳ್ದು
ಫೈನಲ್ ಆಗಿ ಎಲ್ಲರಿಗೂ ಖುಷಿಯಾಗಿದೆ, ಹೇಳಿದವರೆಲ್ಲ ಬಂದಿದ್ದಾರೆ.
ಬಂದಿದ್ದಾರೆ. ಮತ್ತೆ
ಒಂದು ಒಂದು ಕೆಲವೆಲ್ಲ ಬಾಕಿ ಇದ್ದಾರೆ, ಬೇಜಾರಿಲ್ಲ. ಅವ್ರ ಮದುವೆಗೆಲ್ಲ ಬರುವಂತ ಹೇಳುವಂತ ವಿಶ್ವಾಸ ಉಂಟು, ತೊಂದರೆ ಇಲ್ಲ, ಎಲ್ಲರ ಸಹಕಾರ.
ಬೇಜಾರಿಲ್ಲ. ಹಾ, ಸಾಕಾರ ಹೀಗೆ ಇರಲಿ, ಇನ್ನು ಮುಂದೆ ಇರಲಿ ಅಲ್ಲ.
ಹೌದೌದು, ಹೀಗೆ ನಮ್ಮ ಮೇಲೆ ಒಂದು ಎಲ್ಲರಿಗೆ ಒಂದು ಪ್ರೀತಿ ಇರ್ಲಿ, ಆಶೀರ್ವಾದ ಇರ್ಲಿ ಎಲ್ಲರೂ.
ಹಾಗೆ ಆಯ್ತು, ಇರಲಿ, ಆಶೀರ್ವಾದ ಇರಲಿ. ಹಾಗೆ ನಮ್ಮ ಊರುಗೌಡರು ನೋಡಿ, ಅವ್ರದ್ದು ಕೆಲಸ ಎಲ್ಲ ಆಯ್ತು.
ಮೈಕಲ್ಲಿ ಅಧ್ಯಕ್ಷ ಭಾಷಣ ಮಾಡ್ದಾಗೆ ಭಾಷಣ ಮಾಡ್ತಾ.
ಇದು ವೇದಿಕೆಯಲ್ಲಿ ಆಗಮಿಸಿರುವ ಎಲ್ಲರಿಗೆ ಧನ್ಯವಾದಗಳು ಅಂತ ಫೈನಲ್ ಆಗಿ. ಅಕ್ಕ, ತಮ್ಮನಿಗೆ ಎಂಗೇಜ್ಮೆಂಟ್ ಆಯ್ತಾ, ಏನ್ ಹೇಳ್ತೀರಾ? ಫೈನಲ್ ಆಗಿ ತುಂಬಾ ಖುಷಿ ಆಯ್ತಾ? ಹಾಗೆ ಹೊರಟದ ಈಗ ನೀವು ನೋಡಿ, ಇದು ನಮ್ಮ ಮುನ್ನನವರ ಲಾಸ್ಟಿನ ಅಕ್ಕ. ಹಾಗೆ ಬಾವ ಹೇಗೆ ಬಾವರಿಗೆ ಎಂಗೇಜ್ಮೆಂಟ್ ಅಣ್ಣದ ಎಂಚ ಖುಷಿಯಾ?
ಒಂದು ಎಂಗೇಜ್ಮೆಂಟ್ ಅದು ಹೇಗೆ?
ಹೇಗಾಯ್ತು ಹೇಳಿ
ಅಲ್ಲಿ ನೋಡಿ, ಅಲ್ಲಿ ಹಾಯ್ ಮಾಡೋದಕ್ಕೆ.
ನೋಡಿ. ಇವರು ಮುನ್ನನವರ ದೊಡ್ಡ ಅಕ್ಕ. ಅಕ್ಕ ಹೇಗಾಯ್ತು ಮ- ತಮ್ಮನಿಗೆ ಎಂಗೇಜ್ಮೆಂಟ್ ಆಗಿ?
ಚೆನ್ನಾಗಿ ಆಯ್ತು.
ಖುಷಿ ಆಯ್ತಾ?
ಹಾ, ಖುಷಿ ಆಯ್ತು. ಆಲ್ the best ಇಬ್ಬರಿಗೂ, ಚೆನ್ನಾಗಿರ್ಲಿ ಲೈಫ್ ಅಲ್ಲಿ.
ಇಬ್ಬರಿಗೆ ಸಹ. ನೀವೀಗ ಹೊರಟದ ಬೆಂಗಳೂರು?
ಹಾ, ಐದು ನಿಮಿಷ ಹೊರಡುದು.
ಹೊರಡುದು, ಇನ್ನು ನಾಡ್ದು ಮದುವೆಗೆ ಬರುದು.
ಹೌದು.
ಹ, ಆಯ್ತು. ಹಾ, ಒಂದು ಬಾಯಿಗೆ ಬಾಯಿ ಕೊಡಿ ನೋಡ. ಪೂರ ಪೋಂಡು ಜವನೆ ಪೋಯ್ ಆಂಡ್ ನಾಣಂಕಲೆ ದಿಕ್ಕು ಡೌಟೆ. ಹಲೋ ಗೈಸ್, ಈ ವ್ಲಾಗ್ ಏನು ಟೈಮ್ ಅಂತ. ಹಾಗೆ ನಮ್ಮ ಮದುಮಗನಿದ್ದಾನೆ, ಫುಲ್ ಈಗ ಲೈಸೆನ್ಸ್ ಎಲ್ಲ ಸಿಕ್ಕಿತ್ತು ಅವನಿಗೆ. ಹಾಗೆ ಅಲ್ಲ, ಹಾಗೆ ಇನ್ನು ಆರು ತಿಂಗಳಿಗೆ ಅದು ಡಿ ಎಲ್ ಆಗ್ತದೆ. ಹಾಗೆ ಏಪ್ರಿಲ್ ಮೇಲೆ ಡಿ ಎಲ್ ಕೊಡ್ತಾರೆ. ಹಾಗೆ ಅದು ಹುಡು ಇವರ ಭಾವ ಅಂದ್ರೆ ಈಗ ಹೊಸ ಭಾವ ಅಂದರು. ಹಾಗೆ ಅವರ ಮಾವ. ಹಾಗೆ ಇವರು ನಮ್ಮ ಫ್ರೆಂಡ್ ರಂಜಿತ್ ಮಾಸ್ಟರ್ ಎಲ್ಲರಿಗೂ ಗೊತ್ತುಂಟಲ್ಲ ನಿಮಗೆ. ರಿತೇಶ್ ಅವರು, ವಿಜೇತ್ ಅವರು, ಇವರಲ್ಲಿ ಇವರೆಲ್ಲ ಫುಲ್ ಇವತ್ತು ವ್ಲಾಗಲ್ಲಿ ಫುಲ್ ಮಿಂಚಿದ್ದಾರೆ. ಹಾಗೆ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟ್ ಮದುವೆ ವ್ಲಾಗಲ್ಲಿ ಸಿಗ್ತೇವೆ. ಹಾಗೆ ಇವ್ರದ್ದು ಒಂದು ಎಸ್ ಕೆ ವಿಜುವಲ್ಸ್ ಉಂಟು. ಹಾಗೆ ಈಗ ಒಮ್ಮೆ ಇಲ್ಲಿ ಬನ್ನಿ ನೋಡಿ, ಈಗ ಹೊಸ ಎಂಗೇಜ್ಮೆಂಟ್ ಆದವರಿಗೆ ಆಲ್ the best ಹೇಳ್ತಾ ಈ ವ್ಲಾಗ್ ಎಂಡ್ ಮಾಡುವ. ತುಂಬ ಖುಷಿಯಲ್ಲಿದ್ದಾರೆ ನೋಡಿ, ಹಣ್ಣಾಗಿದೆ ಮುಖ ಎಲ್ಲ. ಹಾಗೆ ಮೊದಲನೇ ಮೊದಲು ಬೇರೆ ಆಗಿದೆ. ಸಾರಿ ಸಾರಿ. ಹಾಗೆಲ್ಲರಿಗೆ ಬಾಯ್.